ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರುರ್ ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಎಲ್ರಿಗೂ ನಮಸ್ತೆ. ಇವತ್ತು ನಾವು ಗುರುವಿನ ಮಹತ್ವವನ್ನು ತಿಳ್ಕೊಳ್ಳೋಣ. ನಮ್ಮ ಸಂಸ್ಕೃತಿ ಎಂತಹ ಅದ್ಭುತವಾಗಿದೆ ಅಂದರೆ ನಮಗೆ ಎಲ್ಲ ಸಂಸ್ಕಾರಗಳನ್ನು ತಿಳಿಸಿಕೊಡುವಂತಹ ಅದ್ಭುತವಾದ ಸಂಸ್ಕೃತಿಯಾಗಿದೆ. ನಮ್ಮ ಸಂಸ್ಕೃತಿಯನ್ನು, ನಮ್ಮ ಸಂಸ್ಕಾರವನ್ನು ಹಿಂಬಾಲಿಸಿದಾಗ ಪ್ರತಿಯೊಂದನ್ನು ಗೌರವಿಸುವುದು ಹೇಗೆ, ಪ್ರತಿಯೊಂದನ್ನು ಪೂಜ್ಯ ಭಾವದಿಂದ ನೋಡೋದನ್ನು ನಾವು ಕಲಿತಾ ಹೋಗ್ತೀವಿ. ಪ್ರಕೃತಿಯನ್ನು, ಪ್ರಕೃತಿಯಲ್ಲಿ ಬರುವಂತಹ ಪ್ರತಿಯೊಂದನ್ನು ಕೂಡ ಯಾವ ರೀತಿಯಾಗಿ ನಾವು ನೋಡಬೇಕು, ಅವುಗಳಿಂದ ನಾವು ಏನನ್ನು ಪಡೆಯೋಕ್ಕೆ ಸಾಧ್ಯ, ಇವೆಲ್ಲವನ್ನು ನಾವು ನಮ್ಮ ಸಂಸ್ಕೃತಿಯ ಮೂಲಕ, ನಮ್ಮ ಸಂಸ್ಕಾರದ ಮೂಲಕ ತಿಳ್ಕೊತೀವಿ. ಅಂತಹ ಒಂದು ಆಚರಣೆ ನಮ್ಮಲ್ಲಿ ಗುರುಪೂರ್ಣಿಮೆ ಎನ್ನುವ ಆಚರಣೆಯ ಮೂಲಕ ಗುರುವಿನ ಮಹತ್ವವನ್ನು ಅರಿತೀವಿ. ನಾವು ಇವತ್ತು ಗುರುವಿನ ಮಹಿಮೆ ಏನು, ಗುರುವಿನ ಮಹತ್ವ ಏನು, ಒಬ್ಬನಿಗೆ ಗುರು ಯಾಕೆ ಬೇಕು ಎನ್ನೋದರ ಕುರಿತಾಗಿ ತಿಳ್ಕೊಳ್ಳೋಣ. ಗುರುವೇ ಬ್ರಹ್ಮ, ಗುರುವೇ ವಿಷ್ಣು, ಗುರುವೇ ಮಹೇಶ್ವರ ಅಂದರೆ ಸೃಷ್ಟಿಯನ್ನು ಮಾಡುವಂಥದ್ದು, ಅದನ್ನು ಪಾಲನೆಯನ್ನು ಮಾಡುವವನು ಮತ್ತು ಅದನ್ನು ಲಯ ಮಾಡುವವನು ಮೂರೂ ಕೂಡ ಗುರು ಅಂತ ನಾವು ಹೇಳ್ತೀವಿ ಅಲ್ವಾ? ಅಜ್ಞಾನದಲ್ಲಿರುವವನನ್ನು ಜ್ಞಾನ ಮಾರ್ಗದಲ್ಲಿ ಕೊಂಡೊಯ್ಯವನೇ ಗುರು ಅಂತ ಹೇಳ್ತೀವಿ. ಕತ್ತಲೆಯಲ್ಲಿರೋವನನ್ನು ಬೆಳಕಿನೆಡೆಗೆ ಕೊಂಡೊಯ್ಯವನೇ ಗುರು ಆಗಿರ್ತಾನೆ. ಒಬ್ಬನಿಗೆ ಗುರುವಿನ ಅವಶ್ಯಕತೆ ಏಕಿದೆ? ಗುರುವಿಲ್ದೇ ಯಾರು ಮೇಲೆ ಬರೋಕ್ಕೆ ಆಗೋದೇ ಇಲ್ವಾ ಹಾಗಿದ್ರೆ ಅಂತ ನಮ್ಮಲ್ಲಿ ಡೌಟ್ ಬರುತ್ತೆ. ಗುರುವಿಲ್ಲದೆ ವಿಷಯಗಳನ್ನು ತಿಳ್ಕೊಳಕ್ಕಾಗತ್ತೆ. ಅನೇಕ ಪುಸ್ತಕಗಳನ್ನು, ಗ್ರಂಥಗಳನ್ನು ಓದಿದಾಗ ವಿಷಯಗಳು ನಮಗೆ ಗೊತ್ತಾಗ್ತಾ ಹೋಗುತ್ತೆ. ಎಷ್ಟೇ ವಿಷಯಗಳು ಗೊತ್ತಾದರೂ ಕೂಡ ನಮ್ಮೊಳಗಡೆ ಆ ವಿಷಯಗಳು ಗೊತ್ತಾಗ್ತಾ ಇದ್ದ ಹಾಗೆ ಅನೇಕ ಸಂಶಯಗಳು ಉತ್ಪತ್ತಿಯಾಗ್ತಾ ಹೋಗುತ್ತೆ. ಯಾವುದೇ ವಿಷಯವನ್ನು ತಿಳ್ಕೊಳ್ತಾ ಹೋದಾಗ ನಮಗೆ ಆ ವಿಷಯ ನಮಗೆ ಅರ್ಥವಾಗ್ತಾ ಇದೆ ಅಂದರೆ ನಮ್ಮಲ್ಲಿ ಗೊಂದಲ ಉಂಟಾಗುತ್ತೆ. ಅರ್ಥನೇ ಆಗಿಲ್ಲ ಅಂದರೆ ನಾವು ಆ ವಿಷಯವನ್ನು ತಿಳಿಯೋ ಪ್ರಯತ್ನವನ್ನೇ ಮಾಡಲ್ಲ. ನಮಗೆ ಒಂದು ವಿಷಯವನ್ನು ಓದ್ತಾ ಇದ್ದೀವಿ, ಓದ್ತಾ ಇರೋದು ನಮಗೆ ಸ್ವಲ್ಪ ಸ್ವಲ್ಪ ತಿಳಿತಾ ಇದೆ, ಸ್ವಲ್ಪ ಸ್ವಲ್ಪ ತಿಳಿತಾ ಇದೆ ಅಂತಾದಾಗ ನಮ್ಮಲ್ಲಿ ಅನೇಕ ಪ್ರಶ್ನೆಗಳು ಉತ್ಪತ್ತಿಯಾಗುತ್ತೆ. ಆ ಪ್ರಶ್ನೆಗಳಿಗೆ ಉತ್ತರವನ್ನು ಆ ಪುಸ್ತಕಗಳು, ಆ ಗ್ರಂಥಗಳು ಕೊಡಲ್ಲ.
ಆಗ ನಮಗೆ ಒಬ್ಬ ಗುರುವಿನ ಅವಶ್ಯಕತೆ ಖಂಡಿತವಾಗ್ಲೂ ಇರುತ್ತೆ. ಗುರುವು ನಮ್ಮಲ್ಲಿರುವಂತಹ ಸಂಶಯಗಳನ್ನು ಸಂಪೂರ್ಣವಾಗಿ ನಿವಾರಣೆ ಮಾಡ್ತಾನೆ. ನಾವು ಗುರುವನ್ನು ನಂಬಿ ಹೋದಾಗ ಅವರು ನೀಡುವ ಮಾರ್ಗವನ್ನು ಅನುಸರಿಸಬೇಕು. ಆಗ ನಮ್ಮ ಸಂಶಯಕ್ಕೆ ಪರಿಹಾರ ಸಿಗುತ್ತೆ. ಗುರುವನ್ನು ನಂಬಿ ಹೋಗಿ ಗುರುವಿನ ಕುರಿತಾಗೆ ನಮ್ಮಲ್ಲಿ ಸಂಶಯಗಳು ಇದ್ದಾಗ ನಮ್ಮ ಸಂಶಯಗಳಿಗೆ ಉತ್ತರ ಸಿಗೋಲ್ಲ. ಯಾಕೆ ಅಂದರೆ ಒಬ್ಬರನ್ನು ನಂಬಿ ಹೋದಾಗ ಅಲ್ಲಿ ನಮಗೆ ಸಂಶಯ ಇರಬಾರ್ದು. ನಮ್ಮ ಒಳಗಿನ ತಿಳಿದುಕೊಳ್ಬೇಕು ಅನ್ನೋ ವಿಷಯಗಳ ಕುರಿತಾದ ಸಂಶಯವನ್ನು ಅಲ್ಲಿ ಹೇಳಬೇಕೇ ಹೊರತು ಗುರುವಿನ ಕುರಿತಾಗಿ ಸಂಶಯ ಇರಬಾರ್ದು. ಅಂದರೆ ಮೊದಲೆಲ್ಲ ಮೊದಲಿನ ಕಾಲದಲ್ಲಿ ಗುರು ಪರಂಪರೆ ಇತ್ತು. ಆ ಗುರು ಪರಂಪರೆ ಅಂದರೆ ಶಿಷ್ಯರು ಗುರುವನ್ನು ಅರಸಿ ಹೋಗಿ ಆಶ್ರಮದಲ್ಲಿ ಉಳಿದುಕೊಳ್ಬೇಕಿತ್ತು. ಆ ಆಶ್ರಮದಲ್ಲಿ ಇದ್ದು ಗುರು ಸೇವೆಯನ್ನು ಮಾಡಿ ಗುರುವಿಗೆ ಆ ಶಿಷ್ಯನ ಮೇಲೆ ಮನಸ್ಸಾಗಿ ಶಿಷ್ಯನನ್ನು ಒಪ್ಪಿಕೊಳ್ಳಬೇಕು. ಶಿಷ್ಯನನ್ನು ಒಪ್ಪಿಕೊಂಡಾದ ಮೇಲೆ ಈ ಶಿಷ್ಯನ ಸೇವೆ ಗುರುವಿಗೆ ಇಷ್ಟವಾದಲ್ಲಿ ಶಿಷ್ಯನೆಂದು ಒಪ್ಪಿಕೊಂಡು ತನ್ನಲ್ಲಿರುವ ಜ್ಞಾನವನ್ನು ಶಿಷ್ಯನಿಗೆ ಧಾರೆ ಎರಿತಾ ಇದ್ರು. ಈಗ ನಾವು ಆ ಗುರುಕುಲ ಸಿಸ್ಟಮನ್ನು ನೋಡೋಕ್ಕೆ ಸಾಧ್ಯನೇ ಇಲ್ಲ. ಹಾಗಂತ ಈಗ ಜ್ಞಾನಿಗಳು ಇಲ್ಲ ಅಂತ ಅಲ್ಲ, ಗುರುಕುಲ ಸಿಸ್ಟಮ್ ಇಲ್ಲ ಅಷ್ಟೇ. ಗುರುಗಳು ತಮ್ಮ ಸಾಧನೆಯ ಮೂಲಕ ಸಾಧಿಸಿರುವ ಜ್ಞಾನವನ್ನು, ಅನುಷ್ಠಾನದ ಮೂಲಕ ಸಂಗ್ರಹಿಸಿರುವ ಜ್ಞಾನವನ್ನು ಶಿಷ್ಯನಿಗೆ ಧಾರೆ ಎರಿತಾ ಇದ್ರು. ಆಗ ಶಿಷ್ಯನೂ ಕೂಡ ಹಾಗೆಯೇ ಇರಬೇಕಿತ್ತು. ಯಾಕೆಂದರೆ ಗುರುಗಳು ಜ್ಞಾನವನ್ನು ನೀಡೋ ಸಮಯದಲ್ಲಿ ಶಿಷ್ಯನ ಮನಸ್ಸು ಎಲ್ಲೋ ಸಂಚರಿಸ್ತಾ ಇದ್ದರೆ ಗುರುಗಳು ನೀಡಿರುವ ಜ್ಞಾನವನ್ನು ಪಡ್ಕೊಳ್ಳೋಕ್ಕೆ ಸಾಧ್ಯವಾಗ್ತಿರ್ಲಿಲ್ಲ. ಗುರುಗಳು ನೀಡುವ ವಿಷಯಗಳನ್ನು ಮೊದಲು ಕೇಳಿಸ್ಕೊಳ್ಬೇಕು. ಆ ಕೇಳಿಸಿಕೊಳ್ಳೋದನ್ನೇ ಶ್ರವಣ ಅಂತ ಹೇಳ್ತಾರೆ. ಶ್ರವಣವನ್ನು ಮಾಡ್ತಾ ಶ್ರವಣವನ್ನು ಮಾಡಿದ ಮೇಲೆ ಶಿಷ್ಯನಾದವನು ನೆಕ್ಸ್ಟ್ ಏನು ಮಾಡಬೇಕು? ಮನನ ಮಾಡಬೇಕು. ಗುರುಗಳು ಏನನ್ನ ಹೇಳಿದ್ದಾರೆ ಅದನ್ನು ತನ್ನ ಒಳಗಡೆ ಮಂಥನವನ್ನು ಮಾಡ್ತಾ, ಗುರುಗಳು ಹೇಳಿರೋದ್ರಲ್ಲಿ ತನಗೆ ಸಂಶಯಗಳು ಬಂದಾಗ ಆ ಮನನವನ್ನು ಮಾಡ್ತಾ ಅದನ್ನೇ ಮಂಥನವನ್ನು ಮಾಡ್ತಾ ಇದ್ದಾಗ ಅವನಲ್ಲಿ ಉತ್ಪತ್ತಿಯಾಗುವ ಸಂಶಯಗಳನ್ನು ತಿರುಗಾ ಗುರುಗಳಲ್ಲಿ ಕೇಳ್ತಾ ಇದ್ದ. ಗುರುಗಳು ಅವನ ಸಂಶಯಗಳನ್ನು ಪರಿಹರಿಸ್ತಾ ಇದ್ರು. ಅದನ್ನು ಮನನ ಮಾಡಿಕೊಂಡು ಅದನ್ನು ಮನನ ಮಾಡಿ ಆದಮೇಲೆ ನಿಧಿಧ್ಯಾಸನ, ಅದನ್ನು ತನ್ನ ಅಂತರ್ಚಕ್ಷುವಿನಿಂದ ನೋಡೋದು, ಧ್ಯಾನದಲ್ಲಿ ಬರುವಂತಹದ್ದು ಇದು.
ತನ್ನ ಒಳಗಿನ ನೇತ್ರಗಳಿಂದ ಅವುಗಳನ್ನು ಗುರುಗಳು ಹೇಳಿರೋದನ್ನು ಕೇಳಿಸ್ಕೊಂಡಾದ್ಮೇಲೆ ಅದನ್ನು ಮನನ ಮಾಡಿ ಅದನ್ನು ನಿಧಿಧ್ಯಾಸನದ ಮೂಲಕ ಅರ್ಥ ಮಾಡಿಕೊಳ್ತಾ ಇದ್ರು. ಧ್ಯಾನವನ್ನು ಮಾಡುತ್ತಾ ತನ್ನ ಒಳಗಡೆ ತಾನು ಪ್ರಯಾಣವನ್ನು ಮಾಡುತ್ತಾ ಯಾವ ವಿಷಯವನ್ನು ನಾವು ಹೆಚ್ಚು ಮನನ ಮಾಡ್ತಾ ಇರ್ತೀವಿ ಆ ವಿಷಯಗಳೇ ಧ್ಯಾನದಲ್ಲಿ ಅವನಲ್ಲಿ ಬರ್ತಾ ಇತ್ತು, ಆ ಶಿಷ್ಯನಲ್ಲಿ ಬರ್ತಾ ಇತ್ತು. ಧ್ಯಾ ನಿಧಿಧ್ಯಾಸನ ಅಂದರೆ ಧ್ಯಾನವನ್ನು ಮಾಡ್ತಾ ಮನನ ಮಾಡಿರೋದು, ಆ ದೃಶ್ಯಗಳ ಮೂಲಕ ಅವನು ಆ ವಿಷಯಗಳ ಸಮರ್ಪಕವಾದ ಜ್ಞಾನವನ್ನು ಕಂಡುಕೊಳ್ತಾ ಇದ್ದ. ಇದು ಗುರು ಪರಂಪರೆಯಲ್ಲಿ ಮುಂದುವರಿತಾ ಇದ್ದಂತಹ ಶಿಕ್ಷಣ ಅಥವಾ ಜ್ಞಾನ ಕ್ರಮವಾಗಿತ್ತು. ಜ್ಞಾನಕ್ಕೂ ಶಿಕ್ಷಣಕ್ಕೂ ತುಂಬ ವ್ಯತ್ಯಾಸ ಇದೆ. ಜ್ಞಾನ ಎನ್ನುವುದು ಆತ್ಮನ ಕುರಿತಾಗಿ ಇರುವಂತಹದ್ದು, ಅಂದರೆ ಸತ್ಯವ ಯಾವಾಗಲೂ ಕೂಡ ಪರಿವರ್ತನೆ ಆಗದೇ ಇರುವಂತಹ ಸತ್ಯವನ್ನು ತಿಳಿದುಕೊಳ್ಳುವುದೇ ಜ್ಞಾನ. ಜ್ಞಾನವನ್ನು ಅಲ್ಲಿಗೆ ಬಿಡೋದಿಲ್ಲ, ಜ್ಞಾನವನ್ನು ವಿಜ್ಞಾನದಲ್ಲಿ ನೋಡ್ತಾ ಇದ್ರು. ಯಾವುದೋ ಒಂದು ವಿಷಯಗಳನ್ನು ತಿಳಿದುಕೊಂಡಾದ ಮೇಲೆ ಆ ವಿಷಯದ ಕುರಿತಾಗಿ ಸಂಶೋಧನೆಯನ್ನು ಮಾಡ್ತಾ ಇದ್ರು. ಯಾವುದೋ ಒಂದು ವಿಷಯ ತಿಳ್ಕೊಂಡು ಅಷ್ಟಕ್ಕೆ ಬಿಡ್ತಾ ಇರಲಿಲ್ಲ. ಕಾಲ ಯಾವುದಾದ್ರೂ ಏನು, ಹಳೆಯ ಕಾಲವಾಗಿತ್ತು, ಅಲ್ಲಿ ಯಾವುದೇ ಈಗಿನ ಥರ ಯಾವುದೇ ಇನ್ಸ್ಟ್ರುಮೆಂಟ್ ಇರಲಿಲ್ಲ. ನಾವು ನಾವು ಈಗ ಯಾವ ರೀತಿಯಾಗಿ ಲ್ಯಾಬೊರೇಟ್ರಿಯಲ್ಲಿ ಯಾವ ರೀತಿಯಾಗಿ ಸಂಶೋಧನೆಯನ್ನು ಮಾಡ್ತೀವಿ ಆ ರೀತಿಯಾಗಿ ಆಗಿನ ಕಾಲದಲ್ಲಿ ಯಾವುದೇ ಲ್ಯಾಬೊರೇಟ್ರಿಗಳಿರಲಿಲ್ಲ, ಸಂಶೋಧನೆಯನ್ನು ಮಾಡೋಕ್ಕಾಗ್ತಾ ಇರಲಿಲ್ಲ ಅನ್ನೋದು ನಮ್ಮ ತಪ್ಪು ಕಲ್ಪನೆ. ಆಗಿನ ಕಾಲದಲ್ಲಿ ಕೂಡ ತಿಳಿದುಕೊಂಡ ಎಲ್ಲ ವಿಷಯಗಳ ಕುರಿತಾಗಿ ಅವರು ಸಂಶೋಧನೆಯನ್ನು ಮಾಡ್ತಾ ಇದ್ರು, ಸಂಪೂರ್ಣವಾಗಿ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾ ಇದ್ರು. ಒಬ್ಬ ಗುರು ತನ್ನನ್ನು ತಾನು ತೊಡಗಿಸ್ಕೊಂಡು ಆ ವಿಷಯದಲ್ಲಿ ಸಂಪೂರ್ಣ ಜ್ಞಾನವನ್ನು ವಿಜ್ಞಾನದಲ್ಲಿ ನೋಡಿ ಆ ಜ್ಞಾನವನ್ನೇ ತನ್ನ ಶಿಷ್ಯನಿಗೆ ನೀಡ್ತಾ ಇದ್ರು. ಎಷ್ಟೊಂದು ಪ್ರೋಸೆಸ್ ನಡೀತಾ ಇತ್ತಲ್ವಾ. ಈಗ ಗುರು ಅಂದರೆ ಹೇಗಿರ್ತಾರೆ ಅಂತ ತಿಳ್ಕೊಳ್ಳೋಣ. ಗುರು ಅಂದರೆ ಹೇಗೋ ಇರ್ತಾರೆ ಅಂತ ಅಂದ್ಕೋತೀವಲ್ಲ, ಗುರು ಅಂದರೆ ಹೇಗಿರ್ತಾರೆ? ಯಾಕೆಂದರೆ ಈಗಲೂ ಕೂಡ ಜ್ಞಾನಿಗಳು ತುಂಬ ಜನ ಇದ್ದಾರೆ ಅಲ್ವಾ. ಆ ಗುರು ಈಗಿನ ಕಾಲದಲ್ಲಿ ಗುರು ಅಂತ ನಾವು ತುಂಬ ಜನರನ್ನು ಆರಾಧಿಸ್ತೀವಿ, ಪೂಜಿಸ್ತೀವಿ. ಎಲ್ಲರೂ ಕೂಡ ಆತ್ಮಜ್ಞಾನಿಗಳ ಎನ್ನೋದು ನಾವೇ ವಿಮರ್ಶಿಸಿ ನೋಡಬೇಕು. ನಮ್ಮಂತೆ ಸಾಮಾನ್ಯವಾಗಿ ಇರ್ತಾರೆ. ಯಾವುದೋ ಒಂದು ವೇಷಭೂಷಣದಿಂದ ಇವರು ತ ಆತ್ಮಜ್ಞಾನಿ ಎಂದು ಗುರುತಿಸೋಕೆ ಖಂಡಿತ ಸಾಧ್ಯ ಇಲ್ಲ. ಆತ್ಮಜ್ಞಾನವನ್ನು ಹೊಂದಿರುವವನು ಸಹಜ ಜೀವನವನ್ನು ಕೂಡ ಮಾಡ್ತಿರ್ತಾರೆ. ಸಹಜ ಜೀವನದ ಮೂಲಕ ಕೂಡ ಆತ್ಮಜ್ಞಾನವನ್ನು ಹೊಂದೋದು ತಪ್ಪಲ್ಲ. ಆತ್ಮಜ್ಞಾನವನ್ನು ಹೊಂದಿರ್ತಾರೆ. ಆತ್ಮನ ಕುರಿತಾಗಿ ಸರಿಯಾದ ಜ್ಞಾನವನ್ನು ಹೊಂದಿ ಈ ಆತ್ಮನ ಮೂಲಕ ನಡೆಯುವ ಕೆಲಸಗಳನ್ನು, ಆತ್ಮ ಅಂದರೆ ಏನು, ಆತ್ಮ ಯಾವ ರೀತಿಯಾಗಿ ಕೆಲಸವನ್ನು ಮಾಡುತ್ತೆ, ಆತ್ಮನ ಮೂಲಕ ಯಾವ ಯಾವ ಕೆಲಸಗಳನ್ನು ಮಾಡೋಕ್ಕೆ ಸಾಧ್ಯ ಎನ್ನುವುದರ ಸಮರ್ಪಕವಾದ ತಿಳುವಳಿಕೆಯನ್ನು ನೀಡುವವನೇ ಗುರು ಅನ್ನಿಸ್ಕೋತಾನೆ. ಆ ಗುರುವಿಗೆ ಯಾವುದೇ ವೇಷಭೂಷಣ ಇಲ್ಲ. ಯಾವುದೋ ಒಂದು ಅನ್ ಯಾವುದೋ ಒಂದು ಸ್ಥಾನದಲ್ಲಿ ಕುಳಿತು ಕುಳಿತಿರೋರು ಮಾತ್ರ ಗುರುವಲ್ಲ. ಗುರು ಎನ್ನೋನು ಜನಸಾಮಾನ್ಯನೂ ಆಗಿರ್ತಾನೆ, ಸಾಮಾನ್ಯ ವೇಷಭೂಷಣದಲ್ಲೂ ಇರಬಹುದು. ಆ ಗುರುವಿಗೆ ಯಾವುದೇ ಡ್ರೆಸ್ ಕೋಡಿಲ್ಲ. ಆತ್ಮಜ್ಞಾನಿಗೆ ಯಾವುದೇ ಡ್ರೆಸ್ ಕೋಡಿಲ್ಲ. ಅವನು ಯಾವ ಡ್ರೆಸ್ ಬೇಕಿದ್ರೂ ಹಾಕ್ಬೋದು. ಅವನಿಗೆ ಹೀಗೇ ಇರಬೇಕು, ಹಾಗೇ ಇರಬೇಕು ಅಂತ ಆತ್ಮಜ್ಞಾನಿಗೆ ಯಾವುದೇ ನಿರ್ಬಂಧವಿಲ್ಲ. ಸನ್ಯಾಸಿಗೆ ಇರಬಹುದು, ಬೇರೆ ಬೇರೆ ವಿಭಾಗಕ್ಕೆ ಬೇರೆ ಬೇರೆ ರೀತಿಯಾಗಿರಬಹುದು. ಆತ್ಮಜ್ಞಾನಿಯಾದವನಿಗೆ ಯಾವುದೇ ಡ್ರೆಸ್ ಕೋಡಿಲ್ಲ. ಗುರುವಿಗೆ ಸ್ವಂತ ಮಗನಿದ್ರೂ ಕೂಡ ಆ ಮಗ ಅವನ ತಂದೆ ತಂದೆಯೇ ಆಗಿದ್ರೂ ಕೂಡ ತಂದೆಯಿಂದ ಜ್ಞಾನವನ್ನು ಪಡ್ಕೋಬೇಕಂದಾಗ ಆ ಮಗ ಆದವನು ತನ್ನ ತಂದೆಯನ್ನು ಗುರುವಾಗಿ ನೋಡಬೇಕು. ತಂದೆಯಾದವನು ತನ್ನ ಮಗನನ್ನು ಶಿಷ್ಯನಾಗಿ ಸ್ವೀಕರಿಸಿದಾಗ ಮಾತ್ರ ಜ್ಞಾನವನ್ನು ನೀಡೋಕೆ ಸಾಧ್ಯವಾಗ್ತಾ ಇತ್ತು. ಇಲ್ಲಾಂದರೆ ಯಾವ ತಂದೆಯೂ ಕೂಡ ಶಿಷ್ಯನಾಗಿ ಸ್ವೀಕರಿಸದೇ ಇದ್ದ ಮಗನಿಗೆ ಜ್ಞಾನವನ್ನು ನೀಡ್ತಾ ಇರಲಿಲ್ಲ. ಪ್ರೀತಿಯನ್ನು ನೀಡೋದು ಬೇರೆ, ಜ್ಞಾನವನ್ನು ನೀಡೋದು ಬೇರೆ. ಗುರುವಿನ ಮಾನಸ ಪುತ್ರನೇ ಆತನ ಶಿಷ್ಯನಾಗಿರ್ತಿದ್ದ. ಅಂದರೆ ತನ್ನೊಳಗಿನ ಎಲ್ಲ ಜ್ಞಾನವನ್ನು ಕೂಡ ತನ್ನ ಸಾಧನೆಯ ಮೂಲಕ ತಾನು ಹೊಂದಿರುವ ಎಲ್ಲ ಜ್ಞಾನವನ್ನು ಕೂಡ ಶಿಷ್ಯನಿಗೆ ಧಾರೆ ಎಳಿತ ಎರಿತಾ ಇದ್ರು ಗುರುಗಳು. ಆತ್ಮಜ್ಞಾನಿಗಳೆಲ್ಲರೂ ಕೂಡ ಗುರುಗಳಾಗೋಕ್ಕೆ ಸಾಧ್ಯ ಇಲ್ಲ. ಶಂಕೆಯಿಂದ, ದುಃಖದಿಂದ, ಭ್ರಾಂತಿಯಿಂದ ಒಡಗೂಡಿ ಬಂದಿರೋ ಸಾಧಕನನ್ನು ಸಾಂತ್ವನ ವಚನಗಳಿಂದ ಸಮಾಧಾನಗೊಳಿಸಿ ಹಂತ ಹಂತವಾಗಿ ಅವನಿಗೆ ಜ್ಞಾನಬೋಧೆಯನ್ನು ನೀಡುವ ಸಂಪನ್ನಮತಿಯಾಗಿರಬೇಕು ಗುರು ಆದವನು. ಆತ್ಮಜ್ಞಾನಿ, ಆತ್ಮ ಸಾಕ್ಷಾತ್ಕಾರವನ್ನು ಹೊಂದಿರುವ ವ್ಯಕ್ತಿ ಎಲ್ಲರಲ್ಲೂ ಪ್ರೇಮವನ್ನು, ವಿಶ್ವ ಪ್ರೇಮವನ್ನು ಹೊಂದಿರ್ತಾರೆ. ಅವರಲ್ಲಿ ಯಾವುದೇ ತಾರತಮ್ಯ ಇಲ್ಲ. ನನ್ನಲ್ಲಿ ಏನಿದೆಯೋ ಅದೇ ಆತನಲ್ಲೂ ಇರೋದು, ಎದುರಿನಲ್ಲಿರೋ ವ್ಯಕ್ತಿಯಲ್ಲಿ ಏನಿದೆಯೋ ಅದೇ ನನ್ನಲ್ಲಿ ಇದೆ, ಇಡೀ ನನ್ನಲ್ಲಿ ಏನಿದೆಯೋ ಅದು ಇಡೀ ವಿಶ್ವವೆಲ್ಲ ವ್ಯಾಪಿಸಿದೆ ಎನ್ನುವುದನ್ನು ಚೆನ್ನಾಗಿ ಅರಿತುಕೊಂಡಿರುವವನೇ ನಿಜವಾದ ಗುರು, ಆತ್ಮ ಸಾಕ್ಷಾತ್ಕಾರಿಯಾಗಿರ್ತಾನೆ. ಆತನ ಒಳಗಿನಿಂದ ಪ್ರೇಮ ತತ್ವವು ಆಚೆ ಬರ್ತಾ ಎಲ್ಲರಲ್ಲೂ ಪ್ರೇಮ ಭಾವವನ್ನು ತೋರ್ತಾ ಇರ್ತಾನೆ. ಹೇಗೆ ವಸಂತ ಋತು ಬಂದ ತಕ್ಷಣ ಗಿಡ ಮರಗಳಲ್ಲಿ ಹೂಗಳು ಅರಳಿ ಸುಗಂಧವನ್ನು ಸೂಸ್ತಾ ಇರುತ್ತಲ್ಲ, ಅದೇ ರೀತಿಯಾಗಿ ಒಬ್ಬ ಆತ್ಮಜ್ಞಾನಿಯ ಮೂಲಕ ಪ್ರೇಮವೆನ್ನುವ ಸುಗಂಧ ಎಲ್ಲ ಕಡೆನೂ ಪಸರಿಸ್ತಾ ಇರುತ್ತೆ. ಆ ಆತ್ಮಜ್ಞಾನಿಯು ಎಲ್ಲರನ್ನೂ, ಇಡೀ ವಿಶ್ವವನ್ನು ಕೂಡ ಒಂದೇ ದೃಷ್ಟಿಯಿಂದ ನೋಡ್ತಾ ಇರ್ತಾನೆ. ಯಾಕೆಂದರೆ ಅವನಿಗೆ ಎಲ್ಲೆಲ್ಲಿಯೂ ತನ್ನ ಒಳಗಿರುವ ಆತ್ಮವೇ ಎಲ್ಲ ಕಡೆ ಕಾಣಿಸ್ತಾ ಇರುತ್ತೆ. ತನ್ನನ್ನು ಯಾರೂ ಕೂಡ ದ್ವೇಷಿಸಿಕೊಳ್ಳೋಕೆ ಸಾಧ್ಯ ಇಲ್ಲ ಅಲ್ವಾ? ಹೇಗೆ ತನ್ನನ್ನು ತಾನು ಪ್ರೀತಿಸುತ್ತಾನೋ ಅದೇ ರೀತಿಯಾಗಿ ತನ್ನಂತೆಯೇ ಉಳಿದವರು ಎಂದು ಎಲ್ಲರನ್ನ ಪ್ರೀತಿಸುವಂತಹ ಮಹೋನ್ನತವಾದ ಸ್ವಭಾವವನ್ನು ಹೊಂದಿರುವವರೇ ನಿಜವಾದ ಆತ್ಮಜ್ಞಾನಿ, ನಿಜವಾದ ಗುರುವಾಗಿರ್ತಾರೆ. ಗುರುವಿಗೆ ಯಾವುದೇ ತಾರತಮ್ಯ ಇಲ್ಲ, ಎಲ್ಲರೂ ಕೂಡ ಒಂದೇ, ಎಲ್ಲರೂ ತನ್ನವರು, ಎಲ್ಲರೂ ತನ್ನ ಮಕ್ಕಳು. ಈ ಪ್ರೀತಿಯನ್ನು ನೀಡೋಕೆ ಅವರು ಏನೂ ಅದಕ್ಕಾಗಿ ಪ್ರಾಕ್ಟೀಸ್ ಮಾಡಬೇಕಾಗಿಲ್ಲ, ಯಾವುದೋ ಗುರಿಯನ್ನು ಇಟ್ಟು ಅವರು ಅದನ್ನು ಮಾಡಬೇಕಾಗಿಲ್ಲ. ಅವರ ಒಳಗಿಂದನೇ ತನ್ನಿಂದ ತಾನೇ ಆ ಯಾವಾಗ ಆತ್ಮ ಸಾಕ್ಷಾತ್ಕಾರವಾಗುತ್ತೆ ಆಗ ಎಲ್ಲವೂ ಕೂಡ, ಎಲ್ಲಿಯೂ ಕೂಡ ಜಡ ವಸ್ತು ಅನ್ನೋದೇ ಕಾಣೋದಿಲ್ಲ. ಎಲ್ಲೆಲ್ಲಿಯೂ ಅವರಿಗೆ ಕಾಣಿಸ್ ಕಾಣಿಸೋದು ಎಲ್ಲವೂ ಕೂಡ ಆತ್ಮವಸ್ತುವಾಗಿಯೇ ಕಾಣಿಸುತ್ತೆ. ಎಲ್ಲದರಲ್ಲೂ ಪ್ರೀತಿಯನ್ನೇ ತೋರಿಸ್ತಾ ಇರ್ತಾರೆ. ಈ ಆತ್ಮಜ್ಞಾನ ಎನ್ನುವುದು ಕೇವಲ ಕೆಲವರಿಗೆ ಮಾತ್ರ ಇರೋದಲ್ಲ, ಆತ್ಮಜ್ಞಾನ ಎನ್ನುವುದು ಎಲ್ಲರಲ್ಲಿಯೂ ಇರುತ್ತೆ. ಆದರೆ ಯಾರು ಶ್ರವಣ ಮನನ ನಿಧಿಧ್ಯಾಸನ, ಶ್ರವಣ ಮನನಗಳ ಮೂಲಕ ಧ್ಯಾನವನ್ನು ಅನುಷ್ಠಾನ ಮಾಡ್ತಾರೋ ಅವರಿಗೆ ಆತ್ಮಜ್ಞಾನ ಉಂಟಾಗೋಕೆ ಸಾಧ್ಯ. ಯಾರಿಗೇ ಆದರೂ ಯಾವುದೇ ವಿಷಯವನ್ನು ಸರಿಯಾದ ರೀತಿಯಲ್ಲಿ ಸರಿಯಾದ ವಿಧಾನದಲ್ಲಿ ತಿಳಿದುಕೊಳ್ಳಬೇಕು ಅಂದರೆ ಅಲ್ಲಿ ಗುರುವಿನ ಅವಶ್ಯಕತೆ ಇದ್ದೇ ಇರುತ್ತೆ. ಒಂದು ಊಟವನ್ನು ಹೇಗೆ ಮಾಡಬೇಕು ಎನ್ನುವುದಕ್ಕೂ ಗುರುವಿನ ಅವಶ್ಯಕತೆ ಇದೆ. ಹೇಗೆಂದರೆ ಹಾಗೆ ಊಟವನ್ನು ಮಾಡೋಕೆ ಆಗಲ್ಲ ಅಲ್ವಾ? ಪ್ರತಿಯೊಂದನ್ನು ಕೂಡ, ಒಂದು ಮಾತನ್ನು ಆಡುವಾಗ ಕೂಡ ಒಬ್ಬ ಗುರುವಿನ ಅವಶ್ಯಕತೆ ಇದೆ. ಪ್ರತಿಯೊಂದನ್ನು ನಾವು ನಮ್ಮ ದಿನನಿತ್ಯದಲ್ಲಿ ಅನುಸರಿಸುವ ಪ್ರತಿಯೊಂದಕ್ಕೂ ಕೂಡ ಒಬ್ಬೊಬ್ಬ ಗುರುವಾಗಿ ಬಂದು ನಮಗೆ ಅವುಗಳನ್ನು ತಿಳಿಸಿಕೊಟ್ಟಿರ್ತಾರೆ. ನಮಗೆ ಅದರ ಅರಿವಿರಲ್ಲ. ಓ, ನಾನೇ ಎಲ್ಲವನ್ನ ಕಲ್ತ್ಕೊಂಡೆ ಅನ್ಕೋಬಿಡ್ತೀವಿ. ಆತ್ಮಜ್ಞಾನ ಅಂತಹ ಮಹತ್ವದ ವಿಷಯವನ್ನು, ಮಹೋನ್ನತವಾದಂತಹ ವಿಷಯಗಳ ಕುರಿತಾಗಿ ಜ್ಞಾನವು ಬೇಕಾದಾಗ ಗುರುವಿನ ಮಾರ್ಗದರ್ಶನ ಅತಿ ಅವಶ್ಯಕ. ಯಾ ಆತ್ಮಜ್ಞಾನವನ್ನು ಹೊಂದಲು ಗುರುವಿನ ಮಾರ್ಗದರ್ಶ ದರ್ಶನವಿಲ್ಲದೆ ಹೋದಾಗ ಅಲ್ಲಿ ಸಮರ್ಪಕವಾಗಿ ನಮಗೆ ಯಾವ ರೀತಿಯಾಗಿ ಅನುಷ್ಠಾನವನ್ನು ಮಾಡಬೇಕು ಎನ್ನುವ ಗೊಂದಲ ಉಂಟಾಗುತ್ತೆ.
ಗುರುವಿನ ಮಾರ್ಗದರ್ಶನದಲ್ಲಿ ಹೋದಾಗ ಸರಿಯಾದ ಅನುಷ್ಠಾನದ ಮೂಲಕ ನಮ್ಮೊಳಗಿನ ಆತ್ಮವನ್ನು ನೋಡೋಕೆ, ಆ ಆತ್ಮದ ಅನುಭೂತಿಯನ್ನು ಹೊಂದಿ, ಆ ಆತ್ಮದ ಅನುಭೂತಿಯ ಮೂಲಕ ಆತ್ಮಜ್ಞಾನವನ್ನು ಹೊಂದಿ ಆತ್ಮ ಸಾಕ್ಷಾತ್ಕಾರವನ್ನು ಹೊಂದಲು ಸಾಧ್ಯ. ಇಂತಹ ಮಹೋನ್ನತವಾದ ಸಾಧನೆಗೆ ಗುರುವು ಅತಿ ಅವಶ್ಯಕ. ಗುರುವಿನ ಅನುಗ್ರಹವಿಲ್ಲದೆ ಶಿಷ್ಯ ಉದ್ಧಾರವಾಗಲು ಸಾಧ್ಯವಿಲ್ಲ. ಯಾವ ಗುರುವು ಕೂಡ ಬಯಸೋದು ಶಿಷ್ಯ ತನ್ನನ್ನು ಮೀರಿಸುವಂತಹ ಗುರುವಾಗಿ ಬೆಳೆಯಬೇಕು ಎನ್ನುವಂತಹ ಮಹೋನ್ನತ ಮಹೋನ್ನತವಾದ ಆಶಯಗಳನ್ನು ನಿಸ್ವಾರ್ಥವಾಗಿ ಹೊಂದಿರುವವರೇ ಗುರುವಾಗಿರ್ತಾರೆ. ಇದು ನಮ್ಮ ಸಂಸ್ಕೃತಿಯಲ್ಲಿ ಇರುವಂತಹ ಗುರುವಿನ ಮಹತ್ವ. ನಾವು ಪುರಾಣಗಳಲ್ಲಿ ಓದ್ತೀವಿ ಅಲ್ವಾ, ಎಲ್ಲ ನಮ್ಮ ಗ್ರಂಥಗಳಲ್ಲಿ ಓದ್ತೀವಿ, ಒಬ್ಬ ಗುರುವಿಗೆ ಯೋಗ್ಯ ಶಿಷ್ಯನಾಗಿರಬೇಕು, ಆಗ ಮಾತ್ರ ಗುರುವು ಜ್ಞಾನವನ್ನು ನೀಡ್ತಾರೆ ಅಂತ. ಗುರು ಸೇವೆಯನ್ನು ಮಾಡೋದು ಅಂದರೆ ಕೇವಲ ಗುರುವಿನ ಕಾಲು ಒತ್ತೋದು, ಇದು ಮಾಡೋದು ಅಷ್ಟೇ ಅಂತ ಅಲ್ಲ. ಇದಕ್ಕೆ ಒಂದು ಕಥೆಯನ್ನು ಹೇಳ್ತೀನಿ. ಗುರು ಸೇವೆಯನ್ನು ಮಾಡೋದು ಅಂದರೆ ಯಾವ ಯಾವ ರೀತಿಯಾಗಿತ್ತು, ಗುರು ತ ತನ್ನನ್ನು ಆಶ್ರಯಿಸಿ ಬಂದಿರೋ ಶಿಷ್ಯಂದಿರಿಗೆ ಯಾವ ಯಾವ ರೀತಿಯಾಗಿ ಜ್ಞಾನವನ್ನು ನೀಡ್ತಾ ಇದ್ರು, ಜ್ಞಾನದ ವಿಧಾನಗಳು ಯಾವ ಯಾವ ರೀತಿಯಾಗಿದ್ವು ಎನ್ನೋದನ್ನು ನೋಡೋಣ. ಒಬ್ಬ ಗುರುವಿನ ಹತ್ರ ಸತ್ಯಕಾಮ ಎನ್ನುವ ಒಬ್ಬನು ಬ್ರಹ್ಮವಿದ್ಯೆಯನ್ನು ಕಲಿಯೋಕೆ ಬರ್ತಾನೆ. ಆಗ ಗುರುವು ಅವನಿಗೆ ನೇರವಾಗಿ ವಿದ್ಯೆಯನ್ನು ಕೊಡಲ್ಲ, ಜ್ಞಾನವನ್ನು ಕೊಡೋಕೆ ಶುರು ಮಾಡಲ್ಲ. ನೀನು ಒಂದಷ್ಟು ಹಸುವನ್ನು ಕೊಟ್ಟು, ನೀನು ಈ ಹಸು ಎರಡರಷ್ಟಾದಾಗ, ಈಗ ಎಷ್ಟಿದೆಯೋ ಅದರ ಎರಡು ಪಟ್ಟು ಹೆಚ್ಚಾದಾಗ ನೀನು ಈ ಹಸುಗಳನ್ನು ತೆಗೆದುಕೊಂಡು ವಾಪಸ್ ಬಾ, ಆಗ ನಾನು ನಿನಗೆ ಬ್ರಹ್ಮಜ್ಞಾನವನ್ನು ನೀಡ್ತೀನಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಆ ಸತ್ಯಕಾಮ ಆ ಹಸುಗಳನ್ನು ಮೇಯಿಸಿಕೊಂಡು ನೋಡಿ, ಆಗಿನ ಕಾಲದಲ್ಲಿ ಶಿಷ್ಯನಾಗಿ ಬರುವವನು ಕೂಡ ಎಷ್ಟು ವಿಧೇಯಕನಾಗಿರ್ತಿದ್ದ ಅನ್ನೋದನ್ನು ನಾವಿಲ್ಲಿ ತಿಳ್ಕೋಬೇಕು. ಅದೇ ಈಗಿನ ಕಾಲದಲ್ಲಾದರೆ ಏನು ಸರ್ ನೀವು, ನಾನು ಬಂದಿರೋದು ಏನಕ್ಕೋ ಆದರೆ ನೀವೇನೋ ಕೆಲಸ ಕೊಡ್ತಿದ್ದೀರಲ್ವ, ನನಗೆ ಇದೆಲ್ಲ ಆಗಲ್ಲ ಅಂತ ಹೇಳಿಬಿಡ್ತೀವಿ. ನಮ್ಮ ಅಹಂಕಾರ ಎಷ್ಟಿರುತ್ತೆ ಇಲ್ಲಿ. ಆಗಿನ ಕಾಲದಲ್ಲಿ ಸ ಹೇಗಿರ್ತಿತ್ತು, ಶಿಷ್ಯನಾಗಿ ಬರುವವನು ಕೂಡ ಹೇಗಿರ್ತಿದ್ದ ನೋಡೋಣ. ಸತ್ಯಕಾಮ ಏನೂ ಮಾತಾಡಲ್ಲ. ಗುರುಗಳು ಕೊಟ್ಟಿರೋ ಹಸುಗಳನ್ನು ಹೊಡೆದುಕೊಂಡು ಇದು ಕೂಡ ಗುರು ಸೇವೆ ಅಂತ ಅವನಿಗೆ ಗೊತ್ತಿದೆ. ಗುರುಗಳು ಏನು ಹೇಳಿದಾರೋ ಅದನ್ನು ಪಾಲಿಸಿದಾಗ ಮಾತ್ರ ತನಗೆ ಬ್ರಹ್ಮಜ್ಞಾನವನ್ನು ಪಡೆಯೋಕೆ ಸಾಧ್ಯ ಎನ್ನುವುದರ ಅರಿವಿದ್ದ ಅವನು ಗುರುಗಳು ಯಾವ ಹಸು ಎಷ್ಟು ಹಸುಗಳನ್ನು ಕೊಡ್ತಾರೋ ಅವಿಷ್ಟು ಹಸುಗಳನ್ನು ಹೊಡ್ಕೊಂಡು ಕಾಡಿಗೆ ಹೋಗ್ಬಿಡ್ತಾನೆ.
ಕಾಡಲ್ಲಿ ಹೋಗಿ ಅಲ್ಲಿ ದನಗಳನ್ನು ಮೇಯಿಸ್ಕೊಳ್ತಾ ಇರ್ತಾನೆ. ತುಂಬ ದಿವಸಗಳಾಗತ್ತೆ, ತುಂಬ ವರ್ಷಗಳಾಗತ್ತೆ. ಎಷ್ಟೋ ವರ್ಷಗಳಾದಾಗ ಆ ಹಸುಗಳೇ ಅವನಿಗೆ ಹೇಳತ್ವಂತೆ, ನಾನು ನಾವೀಗ ಡಬಲ್ ಆಗಿದ್ದೀವಿ, ಮೊದಲಿಗಿಂತ ಎರಡು ಪಟ್ಟು ಹೆಚ್ಚಾಗಿದ್ದೀವಿ, ಇನ್ನು ನೀವು ನನ್ನನ್ನು ಗುರುಗಳ ಹತ್ರ ಕರ್ಕೊಂಡು ಹೋಗೋಕೆ ಅಡ್ಡಿಲ್ಲ ಅಂತ ಹೇಳ್ತವೆ. ಆಗ ಇವನು ಆ ಹಸುಗಳನ್ನು ಮತ್ತೆ ತಗೊಂಡು ಆಶ್ರಮಕ್ಕೆ ತಗೊಂಡು ಹೋಗ್ತಾ ಇರ್ತಾನೆ. ಹೋಗಬೇಕಿದ್ರೆ ಸತ್ಯಕಾಮ ಮಾಮೂಲಿಯಾಗಿ ಹೋಗಿರ್ತಾನೆ, ಯಾವುದೇ ಕಾಂತಿ ಇಲ್ಲದ ನಿಸ್ತೇಜನಾದ ವ್ಯಕ್ತಿಯಾಗಿ ಹೋಗಿರ್ತಾನೆ. ಆದರೆ ವಾಪಸ್ ಅವನು ಬರುವಾಗ ಅವನಲ್ಲಿ ವಿಶೇಷವಾದ ತೇಜಸ್ಸು, ವಿಶೇಷವಾದ ಕಾಂತಿ ಹೊರಗಡೆ ಬರ್ತಾ ಇರುತ್ತೆ. ಆಗ ಅವನ ಹತ್ರ ಎಲ್ಲರೂ ಕೇಳ್ತಾರೆ, ಗುರುಗಳು ನಿನಗೆ ಯಾವುದೇ ಬ್ರಹ್ಮಜ್ಞಾನವನ್ನು ನೀಡಿಲ್ವಲ್ಲ, ಈ ಬ್ರಹ್ಮಜ್ಞಾನ ನಿನಗೆ ಎಲ್ಲಿಂದ ಬಂತು ಅಂತ ಕೇಳ್ತಾರೆ. ಆಗ ಆ ಶಿಷ್ಯ ಹೇಳ್ತಾನೆ, ನನಗೆ ಈ ಒಂದು ಆ ಎಲ್ಲ ವಿಷಯಗಳನ್ನು ನಾನು ಪ್ರಕೃತಿಯಲ್ಲಿ ದನಗಳನ್ನು ಮೇಯಿಸ್ತಾ ಕಾಡಿನಲ್ಲಿ ಇದ್ದಾಗ ಪ್ರಕೃತಿಯೇ ನನಗೆ ಆ ಬ್ರಹ್ಮಜ್ಞಾನವನ್ನು ನೀಡ್ತು. ಅಲ್ಲಿ ಓಡಾಡ್ತಾ ಇದ್ದ ಪ್ರಾಣಿಗಳು, ಜಿಂಕೆಗಳು ಅನೇಕ ರೀತಿಯ ಜ್ಞಾನವನ್ನು ನೀಡಿದ್ವು. ಕಾಡುಗಳಲ್ಲಿ ಬೆಂಕಿಗಳು ಹೊತ್ಕೊಂಡಾಗ ಅಲ್ಲಿ ಅನೇಕ ಜ್ಞಾನಗಳನ್ನು ಪಡ್ಕೊಂಡೆ. ಪ್ರಾಣಿಗಳಿಂದ, ಪಕ್ಷಿಗಳಿಂದ, ಅಲ್ಲಿರುವ ಪ್ರಕೃತಿಯಿಂದ, ಮರ ಗಿಡ ಬಳ್ಳಿಗಳೆಲ್ಲವುಗಳಿಂದ ನಾನು ಆ ಜ್ಞಾನವನ್ನು ಪಡ್ಕೊಂಡೆ ಅಂತ ಹೇಳ್ತಾನೆ. ಅವನು ವಾಪಸ್ ಬರುವಾಗ ಅವನೊಳಗಡೆಯಿಂದ ಜ್ಞಾನದ ಕಾಂತಿಯು ಚಿಮ್ತಾ ಇತ್ತಂತೆ. ಅಂತಹ ಜ್ಞಾನವನ್ನು, ಬ್ರಹ್ಮಜ್ಞಾನವನ್ನು ಹೊಂದಿ ಬಂದದ ಬಂದ ಅಂತ ಹೇಳ್ತಾರೆ. ನಾನು ಸ ಮೊದಲೇ ಹೇಳಿರೋ ಹಾಗೆ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿಗಳು ನಮಗೆ ಅಪ್ ಎಲ್ಲವುಗಳಲ್ಲೂ ಕೂಡ ಜ್ಞಾನವನ್ನು ಅಡಗಿಸಿದೆ. ಆ ಜ್ಞಾನವು ಹೇಗಿರುತ್ತೆ? ಸುಪ್ತವಾಗಿರುತ್ತೆ. ಆ ಸುಪ್ತವಾಗಿರುವ ಜ್ಞಾನವನ್ನು ಯಾವ ರೀತಿಯಾಗಿ ಪಡ್ಕೊಳ್ಳೋದು ಎನ್ನೋದನ್ನು ತಿಳಿಸುವವನೇ ಗುರುವಾಗಿರ್ತಾನೆ. ಸತ್ಯಕಾಮನಿಗೆ ಅಂತಹ ಒಬ್ಬ ಗುರು ಸಿಕ್ಕಿರೋದ್ರಿಂದನೇ ಗುರುವಿಗೆ ಗೊತ್ತಿದೆ, ಪ್ರಕೃತಿಯಲ್ಲಿ ತುಂಬ ದಿವಸ ಒಬ್ಬ ವ್ಯಕ್ತಿ ಇದ್ದಾಗ, ಸಂಪೂರ್ಣವಾಗಿ ಪ್ರಕೃತಿಯೊಂದಿಗೆ ಅವನ ಒಡನಾಟ ಇದ್ದಾಗ, ಯಾವಾಗ ಒಬ್ಬನು ಏಕಾಂಗಿಯಾಗಿ ಪ್ರಕೃತಿಯ ಜೊತೆ ಇರ್ತಾನೆ, ಅವನಿಗೆ ಪ್ರಕೃತಿಯ ಎಲ್ಲ ಜ್ಞಾನಗಳು ಅವನ ಒಳಗಡೆ ಬರುತ್ತೆ. ಅವನಿಗೆ ಬೇರೆ ಯಾರೋ ಒಬ್ಬರು ನಿಂತು ಯಾವ ಜ್ಞಾನವನ್ನು ನೀಡೋದು ಬೇ ನೀಡೋದು ಬೇಕಾಗಿರಲ್ಲ. ಪ್ರಕೃತಿಯೇ ಅಂತಹ ಜ್ಞಾನವನ್ನು ನೀಡ್ತಾ ಹೋಗುತ್ತೆ. ಆ ಜ್ಞಾನವನ್ನು ಅವನು ಹೊಂದಲಿ ಎಂದು ಗುರುವು ಅವನನ್ನು ಪ್ರಕೃತಿಯೆಡೆ ಕರ್ ಕಳಿಸಿರ್ತಾರೆ, ಕಾಡಿಗೆ ಕಳಿಸಿರ್ತಾರೆ. ನಾವು ಕೂಡ ಪ್ರಕೃತಿಯೊಂದಿಗೆ ಹೆಚ್ಚು ಹೆಚ್ಚು ಒಂದಾಗ್ತಾ ಹೋದಾಗ ಪ್ರಕೃತಿಯ ಅಂತಹ ಅನ ಅದ್ಭುತವಾದಂತಹ ಜ್ಞಾನವನ್ನು ಹೊಂದಲು ಸಾಧ್ಯ. ಪ್ರಕೃತಿಯೇ ನಮ್ಮ ಗುರುವಾಗಿ ಬಿಡುತ್ತೆ. ನಮ್ಮಲ್ಲಿ ಗುರುವಿಗೆ ಇರುವ ಮಹತ್ವವನ್ನು ನಾವು ಹೇಳ್ತಾ ಹೋದರೆ ಮುಗಿಯೋದೇ ಇಲ್ಲ. ಶ್ರೀರಾಮಚಂದ್ರನನ್ನು ಆದರ್ಶ ಪುರುಷೋತ್ತಮ ಎಂದು ನಾವೆಲ್ಲರೂ ಪೂಜಿಸ್ತೀವಿ, ಆರಾಧಿಸ್ತೀವಿ ಅಲ್ವಾ? ಆ ಆದರ್ಶ ಪುರುಷೋತ್ತಮನಾಗಿರೋದು ಹೇಗೆ ಶ್ರೀರಾಮಚಂದ್ರ? ಶ್ರೀರಾಮಚಂದ್ರನಿಗೆ ಬಾಲ್ಯದಿಂದಲೂ ಸಿಕ್ಕಿರುವ ಅನೇಕ ಗುರುಗಳ ಸಹವಾಸದಿಂದ ಆದರ್ಶ ಪುರುಷೋತ್ತಮನಾದ. ಅದೇ ರೀತಿಯಾಗಿ ನಮ್ಮ ಪುರಾಣಗಳಲ್ಲಿ ಅನೇಕರು ಬರ್ತಾರೆ. ಶ್ರೀಕೃಷ್ಣ, ಆಂಜನೇಯ ಇವರೆಲ್ಲರೂ ಕೂಡ ಉತ್ತಮವಾದ ಗುರುಗಳ ಸಂಪರ್ಕದಿಂದ ಅಂತಹ ಮಹಾನ್ ವ್ಯಕ್ತಿಗಳಾಗಿ ಉಳಿದಿದ್ದಾರೆ. ಹೇಳ್ತಾ ಹೋದರೆ, ಈ ಗುರು ಪರಂಪರೆಯ ಬಗ್ಗೆ ಹೇಳ್ತಾ ಹೋದರೆ, ಒಬ್ಬ ಗುರುವು ಅಂತಹ ಪ್ರಸಿದ್ಧಿಯನ್ನು ಪಡೆಯಲು ಅಥವಾ ಶಿಷ್ಯನು ಪ್ರಸಿದ್ಧಿಯನ್ನು ಪಡೆಯಲು ಒಬ್ಬ ಗುರುವಿಗೆ ಅಂತಹ ಶಿಷ್ಯನು ಬೇಕು. ಅದೇ ರೀತಿಯಾಗಿ ಒಬ್ಬ ಶಿಷ್ಯನಿಗೆ ಅಂತಹ ಗುರುವಿದ್ದಾಗ ಮಾತ್ರ ಗುರುವಿನ ಪ್ರಸಿದ್ಧಿಯು ಮೇಲೇರೋಕೆ ಸಾಧ್ಯ, ಶಿಷ್ಯನು ಕೂಡ ಮೇಲೆ ಬರೋಕೆ ಸಾಧ್ಯ. ಯಾಕೆ ಅಂದರೆ ಶಿಷ್ಯನಿಗೆ ಒಬ್ಬ ಒಬ್ಬ ಒಳ್ಳೆಯ ಶಿಷ್ಯನಾಗಬೇಕಂದ್ರೆ ಅವನಿಗೆ ಒಬ್ಬ ಗುರು ಬೇಕು. ಒಬ್ಬ ಗುರುವಿದ್ದಾಗ ಮಾತ್ರ ಅವನು ಒಬ್ಬ ಒಳ್ಳೆಯ ಶಿಷ್ಯನಾಗಿ ಗುರುತಿಸಿಕೊಳ್ಳೋಕೆ ಸಾಧ್ಯ, ತನ್ನಲ್ಲಿನ ಜ್ಞಾನವನ್ನು ಹಂಚಲು, ವಿಸ್ತರಿಸಲು ಸಾಧ್ಯ. ಅದಕ್ಕೋಸ್ಕರನೇ ಪ್ರತಿಯೊಬ್ಬರು ತನಗೆ ದೊರೆತಿರುವ ಗುರುವಿನೊಂದಿಗೆ ಪ್ರಯಾಣವನ್ನು ಮುಂದುವರಿಸಿದಾಗ ಆ ಗುರುವೇ ಶಿಷ್ಯನಿಗೆ ಆತ್ಮಜ್ಞಾನದ ಮಾರ್ಗವನ್ನು ತೋರಿಸ್ತಾರೆ. ಇದು ಇವತ್ತಿನ ವಿಷಯ, ಗುರುವಿನ ಮಹತ್ವ. ಈ ವಿಷಯ ನಿಮಗೆ ಇಷ್ಟವಾಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. Thank you.